Biggboss season 12 ನಿನ್ನೆಯಿಂದ ಆರಂಭವಾಗಿದ್ದು, ಈಗ ಬಿಗ್ಬಾಸ್ ಸೀಸನ್ 12ಕ್ಕೆ ಒಟ್ಟು 19 ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಈ ಬಾರಿ ಬಿಗ್ಬಾಸ್ ಸೀಸನ್ 12ನ್ನ ಒಂಟಿ ಹಾಗೂ ಜಂಟಿ ಎನ್ನುವ ಕಾನ್ಸೆಪ್ಟ್ನ ಮೂಲಕ ಆರಂಭಿಸಲಾಗಿದ್ದು, ಇದರಲ್ಲಿ 6 ಸ್ಪರ್ಧಿಗಳನ್ನ ಒಂಟಿ ಟೀಮ್ನಲ್ಲಿ ಹಾಗೂ 10 ಸ್ಪರ್ಧಿಗಳನ್ನ ಜಂಟಿ ಟೀಮ್ನಲ್ಲಿ ಕಳಿಸಲಾಗಿತ್ತು. ಇನ್ನುಳಿದ ಸ್ಪಂದನ, ರಕ್ಷಿತಾ ಹಾಗೂ ಮಾಳು ಈ 3 ಜನರು ಯಾವ ಟೀಮ್ಗೆ ಸೇರ್ತಾರೆ ಅನ್ನುವ ನಿರ್ಧಾರ ಬಿಗ್ ಬಾಸ್ ತೆಗೆದುಕೊಳ್ಳಲಿತ್ತು. ಆದರೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ದೊಡ್ಡ ಶಾಕ್ ನೀಡಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ಸ್ಪಂದನ, ರಕ್ಷಿತಾ ಹಾಗೂ ಮಾಳು ಈ 3 ಜನರಲ್ಲಿ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಹೋಗುತ್ತಾರೆ ಎನ್ನುವ ಅನೌನ್ಸ್ ಮಾಡಿದ್ದಾರೆ. ಹಾಗಾದ್ರೆ ಸ್ಪಂದನ, ರಕ್ಷಿತಾ ಹಾಗೂ ಮಾಳು ಈ 3 ಜನರಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಮೊದಲ ದಿನವೇ ಹೊರ ಹೋಗ್ತಿದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಹಾಗಾದ್ರೆ ನೋಡೋಣ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೊದಲ ದಿನದಲ್ಲಿ ಸ್ಪಂದನ, ರಕ್ಷಿತಾ ಹಾಗೂ ಮಾಳು ಈ 3 ಜನರಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಿದ್ದಾರೆ ಅನ್ನೋದನ್ನ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ 16 ಸ್ಪರ್ಧಿಗಳನ್ನು ಹೊರತುಪಡಿಸಿ ಇನ್ನುಳಿದ 3 ಸ್ಪರ್ಧಿಗಳಾದ ಸ್ಪಂದನ, ರಕ್ಷಿತಾ ಹಾಗೂ ಮಾಳು ಈ 3 ಜನರನ್ನ ಒಂಟಿ ಹಾಗೂ ಜಂಟಿ ಯಾವುದೇ ಟೀಮ್ಗೆ ಸೇರಿಸಲಾಗಿಲ್ಲ. ಅವರನ್ನ ಯಾವ ಟೀಮ್ಗೆ ಸೇರಿಸಬೇಕು ಎನ್ನುವ ನಿರ್ಧಾರ ಬಿಗ್ ಬಾಸ್ ಆಗಿತ್ತು. ಆದರೆ ಈಗ ಬಿಗ್ ಬಾಸ್ ದೊಡ್ಡ ಟ್ವಿಸ್ಟ್ ಅನ್ನು ನೀಡಿದ್ದಾರೆ. ಹೌದು, ಸ್ಪಂದನ, ರಕ್ಷಿತಾ ಹಾಗೂ ಮಾಳು ಈ 3 ಜನರಲ್ಲಿ ಒಬ್ಬರು ಮೊದಲ ದಿನವೇ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಿದ್ದಾರೆ ಅನ್ನುವ ಅನೌನ್ಸ್ ಅನ್ನ ಮಾಡಿದ್ದಾರೆ. ಹಾಗೆಯೇ ಈ 3 ಜನರಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಬೇಕು ಎನ್ನುವ ನಿರ್ಧಾರವನ್ನ ಉಳಿದ 16 ಸ್ಪರ್ಧಿಗಳು ತಗೋಬೇಕಾಗಿರುತ್ತೆ. ಇದರಲ್ಲಿ ಜಾಸ್ತಿ ವೋಟ್ ಸ್ಪಂದನ ಹಾಗೂ ರಕ್ಷಿತಾಗೆ ಬಂದಿರುತ್ತೆ. ಹೌದು, ಸ್ಪಂದನ ಹಾಗೂ ರಕ್ಷಿತಾ ಇವರಿಬ್ಬರಲ್ಲಿ ಒಬ್ಬರನ್ನ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ಬಿಗ್ ಬಾಸ್ ಮನೆಯಿಂದ ಹೊರಕಳಿಸಬೇಕು ಎನ್ನುವ ನಿರ್ಧಾರವನ್ನ ಉಳಿದ 16 ಸ್ಪರ್ಧಿಗಳು ಮಾಡಿರುತ್ತಾರೆ. ಆದರೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ಸ್ಪರ್ಧಿಗಳನ್ನ ಬಿಗ್ ಬಾಸ್ ಮನೆಯಿಂದ ಹೊರಕಳಿಸೋದು ಡೌಟ್ ಅನ್ಸುತ್ತೆ. ಅಲ್ಲದೆ ದಸರಾ ಸ್ಪೆಷಲ್ ಆಗಿರೋದ್ರಿಂದ ಯಾವುದೇ ಸ್ಪರ್ಧೆಯನ್ನ ಬಿಗ್ ಬಾಸ್ ಮನೆಯಿಂದ ಹೊರಕಳಿಸುತ್ತಿಲ್ಲ ಅನ್ಸುತ್ತೆ. ಆದ್ರೆ ಬಿಗ್ ಬಾಸ್ ಮನೆಯ ಬಾಗಿಲು ಸಹ ಓಪನ್ ಆಗಿದ್ದು, ಎಕ್ಸ್ಪೆಕ್ಟೆಡ್ the unexpected ಅನ್ನೋ ರೀತಿಯಲ್ಲಿ ಸ್ಪಂದನ, ರಕ್ಷಿತಾ ಹಾಗೂ ಮಾಳು ಈ ಮೂವರಲ್ಲಿ ಒಬ್ಬರನ್ನ ಬಿಗ್ ಬಾಸ್ ಮನೆಯಿಂದ ಹೊರಕಳಿಸುವ ಸಾಧ್ಯತೆ ಸಹ ಇದೆ. ಆದ್ರಿಂದ ಬಿಗ್ ಬಾಸ್ ಆರಂಭವಾದ ಮೊದಲ ದಿನವೇ ಬಿಗ್ ಬಾಸ್ ನೀಡಿರುವ ಈ ಟ್ವಿಸ್ಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಬಿಗ್ ಬಾಸ್ ಸೀಸನ್ 12ಕ್ಕೆ ಒಟ್ಟು 19 ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದು, ಇವರಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರೆನ್ನುವುದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share and subscribe to my YouTube channel.